ಕರ್ನಾಟಕ ಮುಸ್ಲಿಂ ಸಂಘ ವತಿಯಿಂದ ಇಂದು ಕಾರ್ಯಕಾರಿಣಿ ಸಭೆ ಆಯೋಜಿಸಲಾಯಿತು. ಈ ಸಭೆಯಲ್ಲಿ ರಾಜ್ಯಾಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕಾರ್ಯಾಧ್ಯಕ್ಷರಾದ ಎ ಜಾಕಿರ್ ಹುಸೇನ್ ಹಾಗೂ ಸಂಘಟನೆಯ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು ಮಾತನಾಡಿ, ರಾಜ್ಯಾದ್ಯಂತ ಸಂಘಟನೆಯನ್ನು ಬಲಗೊಳಿಸಬೇಕು, ಸರ್ಕಾರದ ಸವಲತ್ತುಗಳು ಮನೆ ಮನೆಗೆ ತಲುಪಬೇಕು.
ಸರ್, ಇವತ್ತು ಸಭೆ ಹಮ್ಮಿಕೊಂಡಿದ್ದೀರಾ, ಏನು ಉದ್ದೇಶ ಇಟ್ಕೊಂಡು ಸಭೆ ಹಮ್ಮಿಕೊಂಡಿದ್ದೀರಾ ಸರ್?
ಅಧ್ಯಕ್ಷರು ಮತ್ತು ನಮ್ಮ ಎಸ್ ಎಲ್ ಸಾಹೇಬರೆಲ್ಲ ಪೂರ್ತಿ ಹೇಳಿದ್ದಾರೆ. ನಾವು ದಿಲ್ಲಿಗೆ ನೇವಾಗ ಹೋಗ್ಬೇಕಂತೇಳಿ ನಾವು ತೀರ್ಮಾನ ಕೊಟ್ಟಿದ್ವಿ. ಖರ್ಗೆ ಸಾಹೇಬರಿಗೆ ಮತ್ತು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಆಮೇಲೆ ಎಲ್ಲ ಮುಖಂಡರಿಗೆ ಭೇಟಿ ಮಾಡಿ ಬರಬೇಕಂತ ಒಂದು ತೀರ್ಮಾನ ತೊಗೊಂಡಿದ್ವಿ. ಮುಂದಿನ ದಿನಗಳಲ್ಲಿ ನಾವು ತೀರ್ಮಾನ ತೊಗೊಂಡು ನೇವಾಗ ಹೋಗ್ತೀವಿ. ಹೋಗಿ ಏನೈತೆ ನಮ್ಮ ಮುಸ್ಲಿಂ ಸಮಾಜದ್ದು ಚಿಂತನೆ ಮತ್ತು ಅವ್ರು 4 ಜನಕ್ಕೆ ಏನು ಪೋಸ್ಟ್ ಕೊಡ್ತಾರೆ ಅವರಿಗೆ ನಾವು ಮನವಿ ಪತ್ರ ಕೊಟ್ಟು ಬರ್ತೀವಿ.
ನಿಮ್ಮದೇನು ಬೇಡಿಕೆಗಳಿಲ್ವಾ? ಇಂಥದ್ದೇ ಕೊಡಬೇಕು, ಇದನ್ನೇ ಬೇಕು.
ಬೇಡಿಕೆ ಏನಿಲ್ಲ. ಬೇಡಿಕೆ ಏನೈತೆ ಅಂದರೆ ಮುಸ್ಲಿಮ್ಸಿಗೆ ಸಮಾಜಕ್ಕೆ ಏನೇನು ಬೇಕು, ಏನು ಇವಾಗ 2B ಇರ್ಬೋದು, 2Bಗೆ 4% ತಗೊಂಡಿದ್ದಾರೆ, ಅದ್ರ ಬಗ್ಗೆ ಚರ್ಚೆ. ಮತ್ತು ಮುಸ್ಲಿಮ್ಸ್ ಸಮಾಜಕ್ಕೆ ಏನೇನು ವಿಶೇಷ ಏನೇನು ಇದ್ದಾವೆ. ಈ ಸರ್ಕಾರ ನಾವು ಗೆಲ್ಲಿಸಿದ್ವಿ, 90% ನಾವು ಓಟ್ ಹಾಕಿದ್ವಿ. ಇವಾಗ ಹಕ್ಕೈತೆ ನಮ್ಗೆ ಕೇಳೋಕ್ಕೆ, ಕರ್ನಾಟಕ ಮುಸ್ಲಿಂ ಸಂಘದ ಹಕ್ಕೈತೆ. ಅದರಿಂದ ಇಲ್ಲಿ ನಮ್ಮ ನಾವೆಲ್ಲ ಇಷ್ಟೇಕ್ ಮಾಡ್ತಿದ್ವಿ, ಎಲ್ಲ ಇದು ಮಾಡ್ತಿದ್ವಿ. MLA ಅವ್ರಿಗೆ ಹೇಳಿದ್ವಿ, ಮುಖ್ಯಮಂತ್ರಿಗೆ ಹೇಳಿದ್ವಿ, ರಾಜ್ಯಾಧ್ಯಕ್ಷರಿಗೆ ಹೇಳಿದ್ವಿ. ಅದಕ್ಕೋಸ್ಕರ ಅಲ್ಲೇ ನೇವಾಗ ಹೋಗ್ತಿದ್ವಿ ದಿಲ್ಲಿಗೆ. ದಿಲ್ಲಿಗೆ ಹೋಗಿ ಅಲ್ಲಿ ಬೇಡಿಕೆ ಇಡ್ತೀವಿ.
ಈ ಮುಂಚೆ ಏನಾದರೂ ರಾಜ್ಯ ಸರ್ಕಾರಕ್ಕೆ ಮನವಿ ಏನಾದರೂ ಸಲ್ಲಿಸಿದ್ದೀರಾ?
ಮನವಿ ಕೊಡ್ತೀವಿ, ಸಾಕಷ್ಟು ಮನವಿ ಕೊಡ್ತಿದ್ದೀವಿ. ಅವರು ಏನು ಸ್ಪಂದಿಸ್ತಾ ಇಲ್ಲ ನಮಗೆ. ಭಾಳ ಮನವಿ ಕೊಟ್ಟಿದ್ವಿ.
ನಿಮ್ಮ ಪಕ್ಷದವರೇ ಹಾಗೆ ನಿಮಗೆ ಸ್ಪಂದಿಸ್ತಾ ಇಲ್ಲ ಅಂದರೆ ಹೆಂಗೆ?
ನಮಗೆ ಸ್ಪಂದಿಸ್ತಾರೆ ಮೇಡಮ್. ಭಾಳ ಇದು ಗೊಂದಲ ಐತೆ ಅವ್ರಿಗೂ. ಮಾಡ್ತಾರೆ. ಒಳ್ಳೆ ಸರ್ಕಾರ ಬಂದೈತೆ, ಬಹುಮತ ಸರ್ಕಾರ ಐತೆ. ಮುಸ್ಲಿಂ ಸಮಾಜ ನಾವು ಒಳ್ಳೆ ನಾವು ಓಟ್ ಕೊಟ್ಟಿದ್ವಿ. ನಮಗೆ ಅವರು ತಿಳಿದು ಅವರು ತೀರ್ಮಾನ ತಗೋಬೇಕು.
ಸಭಾಧ್ಯಕ್ಷರನ್ನು ಭೇಟಿ ಮಾಡಿ ಕರ್ನಾಟಕ ಮುಸ್ಲಿಂ ಸಂಘದ ಕೇಂದ್ರ ಕಚೇರಿ ಉದ್ಘಾಟನಾ ಸಮಾರಂಭದ ಬಗ್ಗೆ ಪೂರ್ವಭಾವಿಯಾಗಿ ಇವತ್ತು ಚರ್ಚೆ ಮಾಡಿದ್ದೀವಿ. ಅವರು ದಿನಾಂಕವನ್ನು ನಿಗದಿಪಡಿಸಿದ ಮೇಲೆ ರಂಜಾನ್ ತಿಂಗಳಲ್ಲಿ ಒಳ್ಳೆಯ ಶುಭ ದಿನದಂದು ಅದನ್ನು ಆ ಕೇಂದ್ರ ಕಚೇರಿಯನ್ನು ಉದ್ಘಾಟನೆ ಮಾಡ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ಅವರೊಂದು ಹಸಿರು ನಿಶಾನೆಯನ್ನು ಕೊಟ್ಟಿದ್ದಾರೆ. ಸೊ ಅದರ ಜೊತೆ ಜೊತೆಯಲ್ಲಿ ಈ ಕರ್ನಾಟಕ ಮುಸ್ಲಿಂ ಸಂಘದ ಪ್ರಮುಖ 4 ಜನ ಪದಾಧಿಕಾರಿಗಳನ್ನು ಈ ಒಂದು ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಿರತಕ್ಕಂಥದ್ದು, ಅದರಲ್ಲಿ ನಮ್ಮ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಯಾಸೀನ್ ಸಾಹೇಬರು ಕುಂದಾಪುರ ಮಂಗಳೂರು ಭಾಗದಿಂದ, ಚಿತ್ರದುರ್ಗ ಭಾಗದಿಂದ ನಮ್ಮ ಜಾಕೀರ್ ಹುಸೇನ್ ಅವರು, ಬೆಂಗಳೂರು ನಗರದಲ್ಲಿ ಸುಮಾರು ವರ್ಷಗಳಿಂದ ಈ ಪಕ್ಷದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂತಹ ಶ್ರೀಮತಿ ಸಲ್ಮಾ ತಾಜ್ ಅವರು, ನಮ್ಮ ದಾವಣಗೆರೆ ಭಾಗದಿಂದ ನಮ್ಮ ಹುಸೇನ್ ಸಾಹೇಬರು, ಈ 4 ಜನರಿಗೆ ಅವರ ಒಂದು ಸ್ಥಾನಮಾನಗಳ ಬಗ್ಗೆ ಈಗಾಗಲೇ ರಾಜ್ಯದ ನಾಯಕರುಗಳ ಜೊತೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಇನ್ನೂ ಕೆಲವೊಂದು ವಿಷಯಗಳು, ಗಂಭೀರವಾದಂಥ ವಿಷಯಗಳನ್ನು ಚರ್ಚೆ ಮಾಡಿ ನಮ್ಮ ಸಮಾಜದ ಎಲ್ಲ ನಾಯಕರುಗಳ ಜೊತೆ ಈ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡಿ ಅಂತಿಮವಾಗಿ ಈ ಒಂದು ವಿಷಯಗಳ ಬಗ್ಗೆ ನಾವು ಕುಂದುಕೊರತೆಗಳ ಬಗ್ಗೆ ನಾವು ಯಾವ ರೀತಿಯಾಗಿ ಈ ಸಮಸ್ಯೆಗಳಿಂದ ದೂರ ಆಗಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಸಭೆಯನ್ನು ಕರೆದಿದ್ದೀವಿ. ಮಾನ್ಯ ಸಭಾಧ್ಯಕ್ಷರ ಒಂದು ಆಶ್ವಾಸನೆ ಮೇರೆಗೆ ರಂಜಾನ್ ತಿಂಗಳಲ್ಲಿ ಈ ಒಂದು ಕೇಂದ್ರ ಕಚೇರಿಯನ್ನು ಬಹಳ ಅದ್ಧೂರಿಯಾಗಿ ರಾಜ್ಯದ ಎಲ್ಲ ನಾಯಕರುಗಳನ್ನು ಕರೆಸಿ ಬಹಳ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವಿವತ್ತು ಉದ್ಘಾಟನೆ ಮಾಡಿ ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮುಸಲ್ಮಾನರಿಗೂ ಕೂಡ ತಮ್ಮ ಒಂದು ಹಕ್ಕುಗಳಿಗೆ ಚ್ಯುತಿ ಬಂದಾಗ ಈ ಒಂದು ಸಂಘಟನೆ ಕರ್ನಾಟಕ ಮುಸ್ಲಿಂ ಸಂಘ KMS ಸದಾ ಸಿದ್ಧ ಇರ್ತೀವಿ.
ಬಂದಿದ್ದ ವಿಚಾರ ಎಲ್ಲ ತಮ್ಮ ರಾಜ್ಯ ಅಧ್ಯಕ್ಷರೆಲ್ಲ ಹೇಳಿದ್ದಾರೆ. ಅದು ನಾವು ಕೆಲವು ವಿಚಾರಗಳು ರಾಜಕೀಯವಾಗಿ ಮಾತಾಡುವುದಾದರೆ ನಮ್ಮ ಸಮುದಾಯಕ್ಕೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಈ ಸರ್ಕಾರ ಅಸ್ತಿತ್ವಕ್ಕೆ ಬರುವಾಗ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಏನಂತ ಹೇಳಿದರೆ, ಈ ರಾಜ್ಯದ 92% ಮುಸಲ್ಮಾನ ಅಲ್ಪಸಂಖ್ಯಾತರ ಜನಸಂಖ್ಯೆಯವರು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದಾರೆ ಅಂತ. ಆ ಜನಸಂಖ್ಯೆ ಆಧಾರದಲ್ಲಿ ನಮ್ಮ ಮುಸ್ಲಿಂ ಸಮುದಾಯಕ್ಕೆ ಯಾವುದೇ ರೀತಿಯ ಸೌಲಭ್ಯಗಳು, ಸವಲತ್ತುಗಳು, ಆದರೆ ಪಕ್ಷದಲ್ಲಿ ಯಾವುದೇ ರೀತಿ ಹುದ್ದೆಗಳು ಸಿಗಲಿಲ್ಲ. ಆದ್ದರಿಂದ ನಮ್ಮ ಈ ಕರ್ನಾಟಕ ಮುಸ್ಲಿಂ ಸಂಘದ ವತಿಯಿಂದ ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯ ಅಧ್ಯಕ್ಷ DK Shivakumar ಅವರಿಗೆ ಈ ಮನವಿಗಳನ್ನು ಇಡ್ತೇವೆ, ವಿಚಾರಗಳ ಅವರ ಎದುರು.
ಪೋಸ್ಟ್ ಅಲ್ಲ ಅದು ಬಂದ್ಬಿಟ್ಟು ಅದನ್ನು ತಗೊಂಡು ನಾವು ನಿಭಾಯಿಸಬೇಕಾದಂಥ ಕೆಲಸಗಳು ಸಾಕಷ್ಟು ಇದೆ. ಈಗಾಗಲೇ ಅವ್ರು ಹೇಳೋದು ಹೆಣ್ಮಕ್ಳಿಗೆ, ಯಾಕೆಂದರೆ ಹೆಣ್ಮಕ್ಳಿಗೆ 33% ಅಂತೂ ಈಗಾಗಲೇ ಇನ್ನೂ ಅದು ಎಲ್ಲೂ ರೂಢಿಯಲ್ಲಿ ಬಂದಿಲ್ಲ. ಅದಕ್ಕೋಸ್ಕರ ಕಾಂಗ್ರೆಸ್ ಇರ್ಬೋದು, ಪ್ರತಿಯೊಂದು ಪೊಲಿಟಿಷನಲ್ಲಿರ್ಬೋದು, ಪ್ರಪಂಚದಲ್ಲಿರ್ಬೋದು, ಹೆಣ್ಮಕ್ಳಿಗೆ ಸ್ಥಾನಮಾನ ಏನು ದಕ್ಕಬೇಕು.